ಬೆಳಗಾವ್ ಚೌಗಲೆ ಫುಟ್ಬಾಲ್ ಕ್ಲಬ್ ಸೆಕ್ರೆಟರಿ ಇದ್ದೀನಿ. ಇದು ರ್ಯಾಲಿ ಆಕ್ಚುಲಿ ನಮ್ಮ ಫುಟ್ಬಾಲ್ಗೋಸ್ಕರ, ಫುಟ್ಬಾಲ್ ಲವರ್ಸ್ಗೋಸ್ಕರ, ಇನ್ ಫ್ಯೂಚರ್ ನಮ್ಮ ಫುಟ್ಬಾಲ್ ಪ್ಲೇಯರ್ಗೋಸ್ಕರ ಸರ್. ಯಾಕಂದ್ರೆ ಇವರು BDFA ಅವ್ರು ಏನ್ ಮಾಡ್ತಿದ್ದಾರೆ, ಬೆಳಗಾಂ ಫುಟ್ಬಾಲ್ ಅಸೋಸಿಯೇಷನ್ ಅವ್ರು ಆಲ್ರೆಡಿ ಅವರಿಗೆ ಸ್ಟೇಟ್ ಪ್ರೆಸಿಡೆಂಟ್ ಸ್ವತಃ ಎನ್ ಹರೀಶ್ ಸರ್ ಅವ್ರು ಅವರಿಗೆ ಸಸ್ಪೆಂಡ್ ಮಾಡಿದ್ರು. ಆಮೇಲೆ ಎಲೆಕ್ಷನ್ ಆಗ್ಬೇಕಂತ ಹೇಳಿದ್ರು. ಯಾಕೆ ಸಸ್ಪೆಂಡ್ ಮಾಡಿದ್ರು ಅಂದ್ರೆ, ಸ್ವಲ್ಪ ರೊಕ್ಕ ಏನು ಅವರು 2023ಗೆ ಏನ್ ಕಳ್ಸಿದ್ರು ಇಲ್ಲಿ ಅಂಡರ್ 17 ಗರ್ಲ್ಸ್ ಟೂರ್ನಮೆಂಟ್ಗೆ, ಅಂಡರ್ 14 ಗರ್ಲ್ಸ್ಗೆ, ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ಅದ್ರ ಬಗ್ಗೆ ಸ್ವಲ್ಪ ನಮ್ಗೆ ಅವ್ರು ಅಂದ್ರೆ ಅಕೌಂಟ್ ಏನೂ ಇಲ್ಲ ಅಕೌಂಟ್ ಅಲ್ಲಿ. ಅದ್ರ ಬಗ್ಗೆ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಅದು ರೊಕ್ಕ ಸ್ವತಃ ಸೆಕ್ರೆಟರಿ ಅವರು ಅಮಿತ್ ಪಾಟೀಲ್ ಅವರು ಅವ್ರ ಅಕೌಂಟ್ಗೆ ಅದನ್ನ ಅಂದ್ರೆ ವಿಡ್ರಾ ಮಾಡ್ಕೊಂಡಿದ್ದಾರೆ ವಿದೌಟ್ ಎನಿ ನಾಲೆಜ್. ಅದ್ರ ಬಗ್ಗೆ ಅವರು ಏನ್ ನಮ್ಮ BDFA ಇದಿದ್ದಾರೆ, ಸೆಕ್ರೆಟರಿ ಇದ್ದಾರೆ, ಅವರೇ ಮಾಡಿದ್ದೆಲ್ಲ ಕಾರಣ. ಅದಕ್ಕೆ ನಮ್ಗೆ ಎಲ್ಲಾ ಕಡೆಯಿಂದ ನಮ್ ಬರೀ ಅಂದ್ರೆ ಪ್ರೆಷರ್, ಬರೀ ಪ್ರೆಷರ್. ನೀವೆಲ್ಲರೂ ನಮ್ಮ ಮಾತು ಕೇಳಲಿಲ್ಲ ಅಂದ್ರೆ ನಿಮ್ ನಾವು ಡಿಬಾರ್ ಮಾಡ್ತೀವಿ, ನಿಮ್ ಬ್ಯಾನ್ ಮಾಡ್ತೀವಿ. ಮತ್ ಇದ್ರಲ್ಲಿ ಸರ್ ಏನಾಗಿದೆ, ನಮ್ಮ BDFA treasurer ಏನಿದ್ದಾರೆ ಅವರಿಗೆ ಇದ್ರ ಬಗ್ಗೆ ಏನೂ ನಾಲೆಜ್ ಇಲ್ಲ. ಅವರು ಇದ್ರ ಬಗ್ಗೆ ಪೂರಾ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಎಲ್ಲ ಚೆಕ್ ಅಲ್ಲಿ ಆಕ್ಚುಲಿ ಮೂರ್ ಜನ ಸಿಗ್ನೇಚರ್ ಇರುತ್ತೆ sir, but two signature are mandatory. ಆದ್ರೆ ಎಲ್ಲಾ ಚೆಕ್ ಅಲ್ಲಿ ಬರೀ ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿ ಸೈನ್ ಇದೆ. ಪ್ರೆಸಿಡೆಂಟ್ ಕೇಳಿದ್ರೆ, ಸರ್ ಇದು ರೊಕ್ಕದ ಏನಂತ ಕೇಳಿದ್ರೆ ನಂಗೆ ಏನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಅವ್ರ ಸೈನ್ ಎಲ್ಲಿಂದ ಬಂತ್ ಸರ್? ನಾವು ಕೇಳಿದ್ ಇಷ್ಟೇ ಸರ್. ನಾವು ಕೇಳಿದ್ ಇದು ಹುಡುಗರ ರೊಕ್ಕ ಇದೆ ಸರ್. ಎಲ್ಲಾರು ಇವ್ರು ಏನ್ ಇವ್ರಿಗೆ ಬ್ಯಾನ್ ಇವ್ರು ಏನ್ ಬ್ಯಾನ್ ಮಾಡಿದ್ರಲ್ಲ ಸರ್, ಇವರಿಗೆ ರೀ ಎಲೆಕ್ಷನ್ ಆಗ್ಬೇಕಂತ ಪ್ರೆಸಿಡೆಂಟ್ ಸ್ವತಃ ಹೇಳಿದ್ರು.
ಏನ್ ನಿಮ್ಗೆ ಏನ್ ಆಗ್ಬೇಕ್ರಿ?
ರೀ ಎಲೆಕ್ಷನ್ ಇವ್ರು ತಗೊಂಡಿಲ್ಲ ಸರ್. ಬೆಂಗಳೂರಿಂದ ಇಲ್ಲಿ ಕಮಿಟಿ ಬಂದಿದೆ ಸರ್, ಅವ್ರ ಮುಂದೆ ಎಲ್ಲ ಓಪನ್ ಆಗಿ ಎಲ್ಲ ಆಗಿತ್ತು ಸರ್. ಇವ್ರು ಏನ್ ಮಾಡಿದ್ದಾರೆ, ಎಕ್ಸ್ ಪ್ರೆಸಿಡೆಂಟ್ ಯಾರು ಇದ್ರು ಸರ್, ತೆಲಕೋಡಿ ಅಸಾಲ್ಟ್ಸ್ ಮತ್ತೆ ಲೆವೆನ್ ಸ್ಟಾರ್, ಇವು ಎರಡು ಕ್ಲಬ್ ಇಬ್ರು sir ex president, BDFA president from 1982 ಅವ್ರ ಕ್ಲಬ್ ಸರ್ ಇದು. ಅವ್ರ ಕ್ಲಬ್ ನ ಹೇಳದೆ ಕೇಳದೆ ಸ್ವತಃ ಪ್ರೆಸಿಡೆಂಟ್ ಅವರು ಲೆವೆನ್ ಸ್ಟಾರ್ ನ ತಗೊಂಡಿದ್ದಾರೆ. ಯಾವ ಬೇಸಿಸ್ ಮೇಲೆ ತಗೊಂಡ್ರು ಸರ್? ಮತ್ತೆ ಇದ್ರಲ್ಲಿ ಏನು ಸರ್, ನಮ್ DC ಕೊಡೋದ್ ಕಾರಣ ಏನಂತಂದ್ರೆ, ನಮ್ಗೆ ಇಲ್ಲಿ ಬೆಳಗಾಮಲ್ಲಿ ನಮ್ ಬಾಸ್ ಅಂದ್ರೆ sir DC sir. DC sir ನಮ್ಗೆ whole and sole sir. We have to go to him because we can't go to CM. CM ಯಾಕಂದ್ರೆ ಸರ್, ಅವ್ರ ಅಂಡರ್ ನಮ್ದು ಸ್ಪೋರ್ಟ್ಸ್ ಏನ್ ಸೆಕ್ರೆಟರಿ ಇದೆ, ಸ್ಪೋರ್ಟ್ಸ್ ಮಿನಿಸ್ಟ್ರಿ ಅವ್ರ ಕಡೆ ಇದೆ ಸರ್. ಅದಕ್ಕೆ ನಾವು ಡೈರೆಕ್ಟ್ಲಿ ಅವ್ರ ಕಡೆ ಹೋಗಿ ಬರೋದಿಲ್ಲ. ಅದಕ್ಕೆ ನಾವು ಫಸ್ಟ್ DC ಸರ್ಗೆ ಮನವಿ ಕೊಟ್ಟು ಇಲ್ಲೆಲ್ಲ ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಸರ್, ಯಾಕಂದ್ರೆ ಇಷ್ಟು ದಿವಸ ನ್ಯಾಯ ಸಿಗ್ಲಿಲ್ಲ. ನಾವೀಗ ಮೋರ್ ದನ್ 300 ಇದೇವೆ sir. S.
More than 300 players ಅದಾವ್ರಿ.
ಸರ್, ಪ್ರಣಯ್ ಶೆಟ್ಟಿ ಅಂತ, ಚೌಗಲೆ ಫುಟ್ಬಾಲ್ ಕ್ಲಬ್ ಸೆಕ್ರೆಟರಿ ಸರ್.